ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ತುಂಬ ಸ್ಪೆಷಲ್, ಯಾಕಂದರೆ ನನ್ನ ಮಗನ ಬರ್ತ್ಡೇ ವ್ಲಾಗ್ ಆಗಿರುತ್ತೆ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ತಿಳಿಸಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬಂದು ಪಾಪು ಬರ್ತಡೇನ ಹುಟ್ಟಿದ ದಿನ ಮಾಡಲಿಲ್ಲ, ಮನೇಲಿ ಕೇಕ್ ಕಟ್ ಮಾಡಿಕೊಂಡು ಸುಮ್ಮನಾದ್ವಿ. ಸೊ ಅದ್ರ ಒಂದು ವಾರ ಬಿಟ್ಟು ನಾವು ಬರ್ತಡೇ ಸೆಲೆಬ್ರೇಷನ್ ಚಿಕ್ಕರಸಿನಕೆರೆಯಲ್ಲಿ ಇಟ್ಕೊಂಡಿದ್ವಿ. ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ ಚಿಕ್ಕರಸಿನಕೆರೆ ಎಲ್ಲಿ ಬರುತ್ತೆ ಅಂತ. ನಾವು ಇವೆಂಟ್ ಅವ್ರಿಗೆ ಒಪ್ಸ್ಬಿಟ್ಟಿದ್ವಿ. ನಾವು ಇನ್ಸ್ಟಾಗ್ರಾಮಲ್ಲಿ ಪೇಜಲ್ಲಿ ನೋಡಿಕೊಂಡೆ ಒಂದು ಇವೆಂಟ್ಗೆ ಒಪ್ಸಿದ್ದಿದ್ದು. ಇದು ಯಾವುದೇ ಪ್ರಮೋಷನ್ ಅಲ್ಲ. ಚೆನ್ನಾಗಿ ಮಾಡಿಕೊಟ್ಟಿದ್ರು. ಪ್ರೈಸ್ಗೆ ವರ್ತ್ ಅಂತ ಅನಿಸ್ತು ಅದು ಡೆಕೋರೇಷನು. ಸೊ ತಿಂಡಿ ಎಲ್ಲ ತಿಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ವಿ. ನನ್ನ ಹತ್ರ ಅಷ್ಟೇನು ಕ್ಲಿಪ್ಪಿಂಗ್ಸ್ ಇಲ್ಲ, ಸ್ವಲ್ಪ ಸ್ವಲ್ಪ ಬಂದಿದೆ. ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ. ನನಗೆ ಈ ಬರ್ತ್ಡೇ ತುಂಬ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗ ಆಗ್ತಾನೆ ಎದ್ದಿದ್ದ, ಸ್ವಲ್ಪ ಆಟ ಮಾಡ್ತಾ ಇದ್ದ. ನನ್ನ ಚಿಕ್ಕ ಪಾಪು ಅಷ್ಟೇನು ಆಟ ಮಾಡಲಿಲ್ಲ, ನನ್ನ ದೊಡ್ಡ ಮಗನೇ ಸ್ವಲ್ಪ ಜಾಸ್ತಿ ಆಟ ಮಾಡಿದ್ದು. ಹಾಗೆ ತಿಂಡಿ ಎಲ್ಲ ತಿನ್ಕೊಂಡು ಸ್ವಲ್ಪ ಮಾತುಕತೆ ಎಲ್ಲ ಮಾತಾಡ್ಕೊಂಡು
ಹತ್ರ ಬಾ, ಝೂಮ್ ಹಾಕ್ಬಿಟ್ಟು ಹೇಳ್ತೀನಿ.
ಬೇಡಪ್ಪ, ನಿನ್ಗೆ ಅವೆಲ್ಲ ಇಷ್ಟ ಆಗಲ್ಲ.
ಆಯ್ತು ಹೇಳು. ಇರು, ಹಿಂಗೆ ಕಿತ್ಕೊಂತೀನಿ, ಹಿಂಗೆ ಇಟ್ಕೊಂತೀನಿ, ಹೇಳು.
ಏನಂತ?
ಇವತ್ತೇನು ಸ್ಪೆಷಲ್ ಅಂತ.
ಇವತ್ತು ನನ್ನ ಮಗನ ಬರ್ತಡೇ ಸ್ಪೆಷಲು. ಚಿಕ್ಕರಸಿನಕೆರೆ ನಾಷ್ಟ ಮಾಡ್ತಾ ಇದೀವಿ. ಇನ್ನೇನು ಹೇಳೋಣ?
ಅಷ್ಟೇನಾ? ನಂದು ನನ್ನ ಏನೇ
ಬಾಯ್ಲಿಪ್ಪ, ಇರೇ ಒಂದು ನಿಮಿಷ.
ಏನದ ಹಿಡ್ಕೊಳ್ಳಿ.
ಅಲ್ಲಿ ತಿಂದು ಖಾಲಿ ಮಾಡ್ದಮ್ಮ.
ಅರ್ಧ ತಿಂದೆ, ಒಂಚೂರು ಇಟ್ಟೆ ಇಟ್ಟಿತ್ತು.
ಸೊ ತಿಂಡಿ ಎಲ್ಲ ತಿಂದ್ಕೊಂಡು, ಅಲ್ಲ ಐಸ್ ಕ್ರೀಮ್ ಬಂದಿತ್ತು, ತಿಂದ್ಕೊಂಡು ಸೆಲೆಬ್ರೇಷನ್ನ ಸ್ಟಾರ್ಟ್ ಮಾಡಿದ್ವಿ. ನಾನು ಹೇಗೆ ಅಂದ್ಕೊಂಡಿದ್ನೋ ಹಾಗೆ ಸೆಲೆಬ್ರೇಷನ್ ಆಯಿತು, ತುಂಬ ಖುಷಿನೂ ಆಯಿತು ನೋಡಿ.
ಬಿಡುತ್ತೇನಮ್ಮ.
ಇಲ್ಲಿ ನೋಡಿ, ಮುಂದೆ ನೋಡಿ, ಲುಕ್ ಮುಂದೆ ಮಾಡಿ. Hello sir, look. ಏ, ಕೇಕ್ ಕಟ್ ಮಾಡ್ಬೇಕು ಹೊಡೀರಿ ಅಂದೆ ನಾನು. ಹಲೋ, ಇಲ್ಲಿ ನೋಡಿ, ಮುಂದೆ ನೋಡಿ.
ಓ ಇಲ್ಲ.
ಏಯ್, ಎಲ್ಲಿ ಹೊಡಿತಾ ಇದೀರ ನೀವೆಲ್ಲ?
ಎತ್ತ ಹೊಡಿತಾರೋ.
ಕೇಕ್ ಕಟ್ ಮಾಡಿ ಸರ್, ಕೇಕ್ ಕಟ್ ಮಾಡಿ, ಕೇಕ್ ಕಟ್ ಮಾಡಿ, ಕೇಕ್ ಕಟ್ ಮಾಡಿ. ಅದು ಕೇಕ್ ಕಟ್ ಮಾಡ್ಬೇಕಾದ್ರೆ ಹೊಡೀರಿ ಅಂದ್ರೆ ಯಾಕೆ ಇಷ್ಟು ಬೇಗ ಹೊಡ್ಸಿದ್ರಿ ಅದನ್ನ? ಇಲ್ಲಿ ನೋಡಿ, ಇರಿ ಇರಿ ಇರಿ, ಒಂದು ನಿಮಿಷ ಇರಿ, ಹೋಗಿ ಹೋಗಿ ಹೋಗ್ಲಿ ಇರಿ. ಏ, ಯಾರು ಹೊಡೆದಿತ್ತದ್ನ? ಲುಕ್ಕಿ ಕಡೆ ಮಾಡಿ. ಹಲೋ ಮೇಡಮ್, ಲುಕ್ಕಿ ಕಡೆ ಮಾಡಿ. ಅವನ ಕೈಲಿ ಇಡ್ಸಿ ಕೇಕು, ಪಾಪು ಕೈಲಿ ಇಡ್ಸಿ. ಕೈ ಇಟ್ಕೊಳ್ಳಿ ಅವ್ರದ್ದು ಎಲ್ಲ ಕೈ ಇಟ್ಕೊಳ್ಳಿ. ಹಾಗೆ ಇರ್ಲಿ. ನೋಡಿ, ಈ ಕಡೆ ನೋಡಿ, ಈ ಕಡೆ, ಈ ಕಡೆ ನೋಡಿ. ಮೇಡಮ್, ನೀವು ಲುಕ್ಕಿ ಕಡೆ ಮಾಡಿ. ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. Okay, thank you. ಎತ್ಕೊಳ್ಳಿ ಕೇಕ್, ಎತ್ಕೊಳ್ಳಿ. ಹಾಗೆ ಇರಿ, ಒಂದ್ಸಲ ಇಟ್ಕೊಳ್ಳಿ, ಇನ್ನೊಂದ್ಸಲ ಇಟ್ಕೊಳ್ಳಿ ಚಾಕ್ನ. ಏಯ್, ಚಾಕ್ ಬೇಡ, ಕೇಕ್ ಎತ್ಕೊಳ್ಳಿ. ಏಯ್ ಮೇಡಮ್, ಕಾಣ್ಲಿ ಫೋಟೋಗೆ.
ಏಯ್, ಇಲ್ಲ ಇಲ್ಲ, ಅವ್ರ ಕೈ ಇಟ್ಕೊಳ್ಳಿ, ಅವ್ರ ಕೈ ಇಟ್ಕೊಳ್ಳಿ, ಅವ್ರ ಕೈ ಇಟ್ಕೊಳ್ಳಿ ಮೇಡಮ್. ಕೆಳಗಡೆ ಇಟ್ಕೊಳ್ಳಿ ಕೈನ. ಇಲ್ಲಿ ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಚಿನ್ನೋ. ಹಾಗೇ ಇರಿ, ಹಾಗೆ ಇರಿ, ಹಾಗೆ ಇರಿ. ಕಣ್ಣು ಮುಚ್ಬಿಟ್ರು ಅವರು. ಹಾಗೆ ಇರಲಿ. ಹಾಂ, ನೀವು ತಿನ್ಸಿ ಈಗ. ನೀವೇ ಎತ್ಕೊ ತಿನ್ಸಿ ಮೇಡಮ್ ಅವ್ರೆ, ನೀವೇ ಎತ್ಕೊಳ್ಳಿ, ತೊಂದರೆ ಇಲ್ಲ. ಹಾಂ, ಕೊಡಿ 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 ಕೊಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. Hi, hello. ಹಾಗೆ ಇರಲಿ ಮೇಡಮ್. ಲುಕ್ ಈ ಕಡೆ ಮಾಡಿ, ಒಂದು ಸೆಕೆಂಡ್ ಲುಕ್ ಈ ಕಡೆ ಮಾಡಿ. ಹಾಗೆ ಇರಲಿ. ಕೇಕ್ ಇನ್ನೊಂದ್ಸಲ ಕಟ್ ಮಾಡಿ. ಎತ್ಕೊಳಕ್ಕಾಗುತ್ತಾ ನೋಡಿ, ಇಲ್ಲಿ ನೋಡಿ, ಕೆಳಗಡೆ ಎತ್ಕೊಳ್ಳಿ. ಹಾಂ, ಈಗ ಇಟ್ಕೊಳ್ಳಿ ಕೇಕ್ನ. ಇಲ್ಲಿ ನೋಡಿ, ಲುಕ್ ಈ ಕಡೆ ಮಾಡಿ ಎಲ್ಲ. ಅವ್ನ ಕೈ ಸ್ವಲ್ಪ ಡೌನ್ ಮಾಡಿಸಿ, ಅವ್ರ ಕೈ ಇಟ್ಕೊಳ್ಳಿ, ಪಾಪು ಕೈ ಇಟ್ಕೊಳ್ಳಿ. ಅವ್ನ ಕೈಗೆ ಜಾಗ ಕೊಡಿ. ಹಾ, ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ, ಈ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೀವು ಈ ಕಡೆ ನೋಡಿ ಮೇಡಮ್. ಆಯ್ತು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಲುಕ್ ಈ ಕಡೆ ಮಾಡಿ. ಹಾಗೆ ಇರಿ, ಹಾಗೆ ಇರಿ. Okay, thank you. Family wise ಒಂದೆರಡು ಗ್ರೂಪ್ ನಿಲ್ಸ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಎತ್ಕೊಳಕ್ಕಾಗುತ್ತಾ ನೋಡಿ, ಇಲ್ಲಿ ನೋಡಿ, ಕೆಳಗಡೆ ಎತ್ಕೊಳ್ಳಿ. ಹಾ, ಈಗ ಇಟ್ಕೊಳ್ಳಿ ಕೇಕ್ನ. ಇಲ್ಲಿ ನೋಡಿ, ಲುಕ್ ಈ ಕಡೆ ಮಾಡಿ ಎಲ್ಲ. ಅವ್ನ ಕೈ ಸ್ವಲ್ಪ ಡೌನ್ ಮಾಡಿಸಿ, ಅವ್ರ ಕೈ ಇಟ್ಕೊಳ್ಳಿ, ಪಾಪು ಕೈ ಇಟ್ಕೊಳ್ಳಿ. ಅವ್ನ ಕೈಗೆ ಜಾಗ ಕೊಡಿ. ಹಾ, ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ, ಈ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೀವು ಈ ಕಡೆ ನೋಡಿ ಮೇಡಮ್. ಆಯ್ತು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಲುಕ್ ಈ ಕಡೆ ಮಾಡಿ. ಹಾಗೆ ಇರಿ, ಹಾಗೆ ಇರಿ. Okay, thank you. Family wise ಒಂದೆರಡು ಗ್ರೂಪ್ ನಿಲ್ಸ್ಕೊಳ್ಳಿ, ಆಮೇಲೆ ಬೇಕಾದ್ರೆ.
ಸೊ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಬೆಂಗಳೂರು ಕಡೆ ಹೊರಟ್ವಿ. ಆಮೇಲೆ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಆಮೇಲೆ ಎಲ್ಲನೂ ನೋಡಬೇಕಿತ್ತು. ಪಾಪು ಅಳ್ತಾ ಇದ್ದ ಸ್ವಲ್ಪ. ಆ ಫೋಟೋ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಡೆಕೋರೇಷನಲ್ಲಿ ಕೊಟ್ಟಿದ್ದಿದ್ದು ಫೋಟೋ, ಅದನ್ನು ಮನೆಗೆ ತೊಗೊಳೋಗೋಣ ಅಂತ ಬ್ಯಾಗೆಲ್ಲ ಇಟ್ಕೊಂಡಿದ್ದೆ. ಸೊ ಫೈನಲಿ ನನ್ನ ಮಗಂದು ಮೊದಲನೇ ವರ್ಷದ ಬರ್ತಡೇ ಮುಗೀತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಚೆನ್ನಾಗೇ ಬಂದಿತ್ತು. ಖುಷಿ ಆಯಿತು. ಸೊ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. Take care, bye bye.
ನನ್ನ ಕನಸಿನ ಕಾವಲಾಗಿನ, ಸೃಷ್ಟಿ ಸುಗ್ಗಿಗೆ ಸಾಕ್ಷಿಯಾಗಿನ. ನನ್ನ ಕನಸಿನ ಕಾವಲಾಗಿನ, ಸೃಷ್ಟಿ ಸುಗ್ಗಿಗೆ ಸಾಕ್ಷಿಯಾಗಿನ. ಗಳಿಗೆಗೆ ಚೂರು ಚಿಗುರೋ ಚಿಗುರು.